ಬರಲ್ಲ, ರೆಡಿ. ಇಟ್ಕೊ, ಹಿಂಗೆ ಇಟ್ಕೋಬೇಕು, ಅಲ್ಲಾಡಿಸ್ಬೇಡ. ಹಾಂ, ಕಾಲು ಬಂದರೆ ಇದು ಒತ್ಬೇಕು.
ಬನ್ರಪ್ಪ ಎಲ್ಲಾನು ಹಾರಗಳು ಬೇಡ ಬಿಡ್ರಣ, ಕೊಡೋಣ ಒಂದು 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 ಸಾಕು, ಒಂದೇ ಸಾಕು. ಗಜೇಂದ್ರ ಹಾಕ್ಲಿ, ಜಿಲ್ಲಾಧ್ಯಕ್ಷ. ಹಾ, ಅವೆಲ್ಲ ಬಿಟ್ಬೇಡ ಅಣ್ಣ, ಹಾರ ಕಟ್ಸ್ಬಿಡು.
ಸಾಕಂತ ಬಿಡ್ರಣ.
ಹೇಳ್ದಾಗ ಹಾಕ್ಬೇಕು, ಅಲ್ಲಿ ತನಕ ಹಾಕ್ಬಾರ್ದು. ಎಷ್ಟು ಹೇಳಿದ ತಕ್ಷಣ ತಗೊಂಡಾಗ ಹಾಕ್ಬೇಕು ಅಂತ. ನಾವೇನೋ ಸೆಂಟೆನ್ಸ್ ಇಟ್ಕೊಂಡು ಈಗ ಹೂವಿನ ಹಾರ ಹಾಕಿ ಅಭಿನಂದನೆ ಶುಭಾಶಯ ಕೋರ್ಬೇಕು ಅಂದ್ಕೊಂಡಿರ್ತೀವಿ. ಆಮೇಲೆ ಹಾಕ್ಬಿಟ್ಮೇಲೆ ಏನ್ ಶುಭಾಶಯ ಕೋರೋದು? ಆದ್ಮೇಲೆ ಹೇಳಿದ್ಮೇಲೆ ಹಾಕ್ಬೇಕು.
ಹಲೋ ಹಲೋ, ಹಾ ಆಯ್ತೇನಪ್ಪ? ಹಾರ ಇಟ್ಕೊಳ್ತೇನೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS Party ಗೆ, ತುಮಕೂರು ಲೋಕಸಭಾ ಕ್ಷೇತ್ರದ ತುಮಕೂರಿನ ಆತ್ಮೀಯ ಬಂಧುಗಳೇ, ಅದರಲ್ಲೂ ವಿಶೇಷವಾಗಿ ಕ್ಯಾತ್ಸಂದ್ರದ ಬಂಧುಗಳೇ ಮತ್ತು ಕ್ಯಾತ್ಸಂದ್ರದ ಬಳಿ ಇರುವಂತಹ ಆಟೋ ಸ್ಟ್ಯಾಂಡಿನ ಆಟೋ ಚಾಲಕ ಬಂಧುಗಳೇ, ಇದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಚುನಾವಣಾ ಪ್ರಚಾರ. ಇದೇ ಶುಕ್ರವಾರ ಇನ್ನು 4 ದಿವಸಕ್ಕೆ ನಮ್ಮ ರಾಜ್ಯದ 14 ಕ್ಷೇತ್ರಗಳಿಗೆ ಚುನಾವಣೆ ನಡೀತಾ ಇದೆ. ಅದರಲ್ಲಿ ತುಮಕೂರು ಲೋಕಸಭಾ ಕ್ಷೇತ್ರವು ಸೇರಿದೆ.
ಇದು ಬಹಳ ಮಹತ್ವದ ಚುನಾವಣೆ. ಕಳೆದ 20-30 ವರ್ಷಗಳಿಂದ ನಮ್ಮ ರಾಜ್ಯದಲ್ಲಿ MLAಗಳು, MPಗಳು, ಜನಪ್ರತಿನಿಧಿಗಳು, MLAಗಳು, MPಗಳು, ಗ್ರಾಮ ಪಂಚಾಯತಿ ಸದಸ್ಯರು, TPZP corporation ಸದಸ್ಯರುಗಳು ಆದಂತವರು ಭ್ರಷ್ಟ ಮಾರ್ಗಗಳಿಂದ, ಅಂದ್ರೆ ಚುನಾವಣಾ ಅಕ್ರಮಗಳನ್ನ ಮಾಡಿ ಹಣ ಹಂಚಿ, ಮತದಾರರಿಗೆ ಸಾರಾಯಿ ಹಂಚಿ, ಬಿರಿಯಾನಿ ತಿನ್ನಿಸಿ, ಹೀಗೆ ಮಾಡಬಾರದಂತಹ ಅಕ್ರಮಗಳನ್ನ ಮಾಡಿ ಆಮಿಷಗಳನ್ನ ಒಡ್ಡಿ ಆಯ್ಕೆಯಾಗಿ ಬಂದವರು ಆಗಿರುವ ಕಾರಣದಿಂದಾಗಿ ಇವತ್ತು ರಾಜ್ಯದಲ್ಲಿ ಭ್ರಷ್ಟಾಚಾರ ಎನ್ನುವಂತಹದ್ದು ಪರ್ಮಿಟ್ ತಗೊಂಡು ಮಾಡ್ತಾ ಇರುವಂತಹ ಹಲ್ಕಾ ಕೆಲಸ ಆಗೋಗಿದೆ. ಯಾವುದೇ ಹಲ್ಕಾ ಕೆಲಸ, ಕಾನೂನು ಬಾಹಿರ ಕೆಲಸ ಮಾಡಬೇಕು ಅಂದ್ರೆ ಜನಕ್ಕೆ ಭಯ ಇರುತ್ತೆ. ಆದ್ರೆ ಎಲೆಕ್ಷನ್ ನಲ್ಲಿ ಗೆದ್ದಂತವ್ರಿಗೆ ಜೈಲಿಗೆ ಹೋಗುವಂತ ಕ್ರಿಮಿನಲ್ ಕೆಲಸ ಮಾಡೋದಕ್ಕೆ ಯಾವುದೇ ಭಯ ಇಲ್ಲ. ಯಾಕೆ ಅಂದ್ರೆ ಅವರು ಗೆಲ್ಲೋದಕ್ಕೆ ಹಣ ಕೊಟ್ಟಿದ್ದಾರೆ, ಹೆಂಡ ಕೊಡಿಸಿದ್ದಾರೆ, ಆಮಿಷ ಒಡ್ಡಿದ್ದಾರೆ. ಹಾಗಾಗಿ ಜನರ ಓಟನ್ನ ನಾವು ಕೊಂಡ್ಕೊಂಡಿದ್ದೀವಿ, ಜನರ ಒಪ್ಪಿಗೆ ಇದೆ ನಾವು ಮಾಡುವಂತ ಎಲ್ಲ ಹಲ್ಕಾ ಕೆಲಸದಲ್ಲಿ, ಹೇಳ್ತಿನ್ನುವ ಕೆಲಸದಲ್ಲಿ ಅಂತ ಅವರು ಧೈರ್ಯದಿಂದ ಭ್ರಷ್ಟಾಚಾರ ಮಾಡ್ತಾನೆ ಇದ್ದಾರೆ. ಅದೇ ಕಾರಣದಿಂದಾಗಿನೇ ತುಂಬಾ ಶ್ರೀಮಂತವಾದ ರಾಜ್ಯ ನಮ್ಮ ಕರ್ನಾಟಕ. ಬಹಳ ಕಷ್ಟಪಟ್ಟು ದುಡಿಯುವಂತಹ ಜನ ಕನ್ನಡಿಗರು. ಇಷ್ಟೆಲ್ಲ ಇದ್ರು ಇವತ್ತು ಬಹುತೇಕ ಕನ್ನಡಿಗರು, ಕರ್ನಾಟಕದವರು ಬಡತನದಲ್ಲಿದ್ದಾರೆ. ಸರಿಯಾದ ಉದ್ಯೋಗಗಳಿಲ್ಲ ಇವತ್ತಿನ ಯುವಕ ಯುವತಿಯರಿಗೆ. ನ್ಯಾಯ ನೀತಿ ಅನ್ನೋದಂತೂ ಇಲ್ಲವೇ ಇಲ್ಲ. ತಪ್ಪು ಮಾಡಿದಂತವನು ರಾಜಾರೋಷವಾಗಿ ತಿರುಗಾಡ್ತಾನೆ. ಸಂತ್ರಸ್ತನಾದವನು ಈ ಬಲಿಷ್ಠರಿಂದ, ಬಲಾಢ್ಯರಿಂದ, ಗೂಂಡಾಗಳಿಂದ, ರಾಜಕಾರಣಿಗಳಿಂದ, ಭ್ರಷ್ಟ ಅಧಿಕಾರಿಗಳಿಂದ ಮೋಸ ವಂಚನೆಗೊಳಗಾದಂತಹ ಅಮಾಯಕರು ಇವತ್ತು ಭಯದಲ್ಲಿ ಬದುಕುವಂತಹ ವಾತಾವರಣ ಇದೆ. ಇದು ಬದಲಾಗಬೇಕು. ಕರ್ನಾಟಕ ಬಸವಣ್ಣನ ನಾಡು, ಕುವೆಂಪು ನಾಡು, ದೊಡ್ಡ ಮಹಾಮಹಿಮರು ಇಲ್ಲಿ ನ್ಯಾಯ ನೀತಿಯನ್ನ ಹೇಳಿ ಸಾಮಾಜಿಕ ಬದಲಾವಣೆಗಳನ್ನ ತಂದು ಸಮಾಜ ಸುಧಾರಣೆಗಳನ್ನ ಮಾಡಿದಂತಹ ದೊಡ್ಡ ದೊಡ್ಡ ಮಹಾಮಹಿಮರ ನಾಡು ಈ ಕರ್ನಾಟಕ. ಹಾಗಾಗಿ ನಾವು ಇವತ್ತಿರುವಂತಹ ಭ್ರಷ್ಟರಿಗೆ, ಕದೀಮರಿಗೆ, ನೀಚರಿಗೆ ರಾಜ್ಯವನ್ನ ಬಿಟ್ಟುಕೊಡಬಾರದು. ಇಲ್ಲಿ ನಾವು ಪ್ರತಿರೋಧವನ್ನ ಒಡ್ಡಿ ಭ್ರಷ್ಟರನ್ನ, ನೀಚರನ್ನ ಜೈಲಿಗೆ ಕಳಿಸಬೇಕು, ಜನರಿಗೆ ಚೈತನ್ಯ ಕೊಡಬೇಕು. ಬಡವರು, ಮಧ್ಯಮ ವರ್ಗದವರು ಇಲ್ಲಿ ಗೌರವ, ನೆಮ್ಮದಿ, ಘನತೆಯಿಂದ ಬದುಕುವಂತಹ ವಾತಾವರಣ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಕಳೆದ 4-5 ವರ್ಷಗಳಿಂದ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕರ್ನಾಟಕದಲ್ಲಿ ನಿರಂತರವಾಗಿ ಹೋರಾಟಗಳನ್ನ ಮಾಡ್ತಾ ಬರ್ತಾ ಇದೆ. ತುಮಕೂರಿನಲ್ಲೂ ಬಹಳ ದೊಡ್ಡ ದೊಡ್ಡ ಮಟ್ಟದ ಅಭಿಯಾನಗಳು, ಪಾದಯಾತ್ರೆಗಳೆಲ್ಲ ಮಾಡಿ ನಾವು ತುಮಕೂರು ಜಿಲ್ಲೆಯಾದ್ಯಂತ ಅಭಿಯಾನಗಳನ್ನ ಮಾಡ್ತಾ ಬಂದಿದ್ದೀವಿ. ಇವತ್ತು ನನ್ನೊಂದಿಗೆ ತುಮಕೂರು ಜಿಲ್ಲೆಯಲ್ಲಿ ಪಕ್ಷವನ್ನ ಕಳೆದ 4-5 ವರ್ಷಗಳಿಂದ ಕಟ್ತಾ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ತುಮಕೂರು ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾಗೂ ಸ್ಪರ್ಧೆ ಮಾಡಿದ್ದಂತ ಗಜೇಂದ್ರ ಕುಮಾರ್ ಗೌಡರಿದ್ದಾರೆ. ಅದೇ ರೀತಿಯಲ್ಲಿ ಕಳೆದ ಚುನಾವಣೆಯಲ್ಲಿ ಶಿರಾ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಈಗ ಪಕ್ಷದ ತುಮಕೂರು ಜಿಲ್ಲಾ ಘಟಕದ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಿರುವಂತಹ ಮತ್ತು ಇವತ್ತು KRS ಪಕ್ಷದ ಅಭ್ಯರ್ಥಿಯಾಗಿ ತುಮಕೂರು ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಿರುವಂತಹ ಪ್ರದೀಪ್ ಕುಮಾರ್ ಅವರು ಇದ್ದಾರೆ. ಅವರಿಗೆ ತುಮಕೂರು ಜಿಲ್ಲಾ ಘಟಕದ ಅಧ್ಯಕ್ಷರಾಗಿರುವಂತಹ ಗಜೇಂದ್ರ ಕುಮಾರ್ ಗೌಡರು ಹೂವಿನ ಹಾರವನ್ನ ಹಾಕಿ ಶುಭಾಶಯಗಳನ್ನ ತಿಳಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ತುಮಕೂರು ಲೋಕಸಭಾ ಕ್ಷೇತ್ರದ KRS ಪಕ್ಷದ ಅಭ್ಯರ್ಥಿ ಪ್ರದೀಪ್ ಕುಮಾರ್ ಅವರಿಗೆ ಕ್ರಮ ಸಂಖ್ಯೆ 5, ಕ್ರಮ ಸಂಖ್ಯೆ 5.
ಗುರುತು ಟಾರ್ಚು, ಗುರುತು ಟಾರ್ಚು.
ಅದೇ ರೀತಿಯಲ್ಲಿ ನಮ್ಮ ಜೊತೆಗೆ ಈ ತಿಪಟೂರು ಸಂಘಟನಾ ಜಿಲ್ಲೆ ಅಧ್ಯಕ್ಷರಾಗಿರುವಂತಹ ಚೆನ್ನಯ್ಯ ಇದ್ದಾರೆ. ನಮ್ಮ ಪಕ್ಷದ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಸ್ಪರ್ಧಿಯಾಗಿದ್ದಂತ ರವಿಕುಮಾರ್ ಇದ್ದಾರೆ. ಹಾಗೆ ತುಮಕೂರಿನ ಮುಖಂಡರಾದಂತಹ ಶೌಕತ್ತು ಸೇರಿದಂತೆ ಹಲವಾರು ಮುಖಂಡರುಗಳು ಇವತ್ತು ಇಲ್ಲಿ ಇದ್ದಾರೆ. KRS ಪಕ್ಷದ ವಿಚಾರ ತುಮಕೂರಿನ ಜನರಿಗೆ ಗೊತ್ತಿಲ್ಲದಿರೋದೇನೂ ಅಲ್ಲ. ಇವತ್ತು ನಿಮ್ಮ ಮುಂದೆ ಬಹಳ ಸ್ಪಷ್ಟವಾದ ಆಯ್ಕೆ ಇದೆ. ಸಿದ್ಧಗಂಗಾ ಮಠ ಇಲ್ಲಿಂದ ತುಂಬಾ ದೂರ ಇಲ್ಲ. ಆ ಮಠದ ಮುಂದೆ ನಿಂತು ಆ ಮಠಕ್ಕೆ ಇವತ್ತು ಎಂತೆಂಥವ್ರು ಬರ್ತಾರೆ, ಎಂತೆಂಥವ್ರು ಬರ್ತಾರೆ, ಯಾಕೆ ಬರ್ತಾರೆ ಅಂತ ನಾನು ಹೇಳೋದಿಲ್ಲ. ಆದ್ರೆ ಸಿದ್ಧಗಂಗಾ ಸ್ವಾಮಿಗಳು 107 ವರ್ಷ ಬದುಕಿ ಬಹಳ ಜನರಿಗೆ ವಿದ್ಯಾಭ್ಯಾಸ, ದಾಸೋಹ, ತ್ರಿವಿಧ ದಾಸೋಹವನ್ನ ಕೊಟ್ಟಂತಹ ದೊಡ್ಡ ಮನುಷ್ಯರು. ಹಾಗಾಗಿ ಅಲ್ಲಿ ನಿಂತು ಒಂದಷ್ಟು ವಿಚಾರ ಹೇಳ್ಬೇಕಾದ್ರೆ ಸತ್ಯ, ನ್ಯಾಯ, ನೀತಿ, ಧರ್ಮ ಇರ್ಬೇಕು. ಇವತ್ತು ಆ ಮಠಕ್ಕೆ ಬಹಳಷ್ಟು ಸಲ ಎಡತಾಕಿರುವಂತಹ ಒಬ್ಬ ಗಿರಾಕಿ ಯಾರು? ಯಾರಣ್ಣ ಹೇಳ್ರಣ್ಣ, ಪರವಾಗಿಲ್ಲ. ಸೋಮಣ್ಣ. ಸೋಮಣ್ಣ ಈ ಮಟ್ಟಕ್ಕೆ ಕೊಟ್ಟಷ್ಟು ಭೇಟಿನ ಬೇರೆ ಯಾವ ರಾಜಕಾರಣಿ ಯಾವ ಮಟ್ಟಕ್ಕೂ ಕೊಟ್ಟಿಲ್ಲ. ಒಬ್ಬ ಕಡು ಭ್ರಷ್ಟ ಸೋಮಣ್ಣ. 40 ವರ್ಷಗಳ ಹಿಂದೆ ಜನತಾ ಬಜಾರ್, ಬೆಂಗಳೂರಲ್ಲಿ ಕೆಂಪೇಗೌಡ ರಸ್ತೆಯಲ್ಲಿ ಜನತಾ ಬಜಾರಲ್ಲಿ ಕೆಲಸ ಮಾಡ್ತಿದ್ದಂತ ಒಬ್ಬ ಗುಮಾಸ್ತ ಯಾರು? ಸೋಮಣ್ಣ. ಇವತ್ತು ಸಾವಿರಾರು ಕೋಟಿ ಇದೆ ಅಂತ ಜನ ಮಾತಾಡ್ಕೊಳ್ತಾರೆ. ಇದೇ ಸೋಮಣ್ಣನ ಹಲವು ಗುರುಗಳು ಸೋಮಣ್ಣಂಗೆ, ದೇವೇಗೌಡರು, ಏನು ಪಟೇಲ್, ಇವರೆಲ್ಲ ಗುರುಗಳೇ. ಈಗ ಸದ್ಯ ಯಾರು? ಯಡಿಯೂರಪ್ಪ ಜೈಲ್ ಗಿರಾಕಿ, ಇನ್ನೊಂದು ಜೈಲ್ ಗಿರಾಕಿ. ಈ ಯಡಿಯೂರಪ್ಪ ಸೋಮಣ್ಣ ಇಬ್ಬರು 2011ರಲ್ಲೇ ನಾನು ಕೋರ್ಟಿನ ಕಟಕಟೆ ನಿಲ್ಲಿಸಿದ್ದೆ. ಯಾಕೆ ಅಂದ್ರೆ ಸೋಮಣ್ಣ ಯಾರ ಹತ್ರನೋ ಯಾರಿಗೋ ಸುಳ್ಳು ಹೇಳಿ ಮೋಸ ಮಾಡಿ ಕಡಿಮೆ ದುಡ್ಡಿಗೆ ಜಮೀನ್ ಬರ್ಸ್ಕೊಂಡು ಆ ಜಮೀನು ಪರಭಾರೆ ಆಗುವಂತ ಜಮೀನಾಗಿರ್ಲಿಲ್ಲ, ಈ ನೋಟಿಫೈ ಆಗಿತ್ತು. ಅದನ್ನ ಯಡಿಯೂರಪ್ಪ ಹಿಡ್ಕೊಂಡು ಡಿನೋಟಿಫೈ ಮಾಡಿಸ್ಕೊಂಡು ದೊಡ್ಡ ಭೂಗಳ್ಳತನ ಮಾಡಿದ್ದಂತಹ ಭ್ರಷ್ಟ ಅಕ್ರಮ ಗಿರಾಕಿ ಸೋಮಣ್ಣ.
ಅದನ್ನ ಇನ್ನೊಂದು ಕೇಸು ಹೋಗಿತ್ತು, ಅವ್ನು ಹೆಂಗೆಂಗೋ ಬುಕ್ ಮಾಡ್ಕೊಂಡ್ರು ಆ ಕೇಸ್ ಹಾಕಿದ್ದವನ್ನ. ಆದ್ರೆ ನಮ್ಮ ಕೇಸಲ್ಲಿ 6 ವರ್ಷ ಸುಪ್ರೀಂ ಕೋರ್ಟ್ ತನಕ ಓಡಾಡಿದಂತ ಗಿರಾಕಿ ಸೋಮಣ್ಣ ಕಡು ಭ್ರಷ್ಟ. ಮೊನ್ನೆ ಯಾಕೋ ಬಿಜೆಪಿ ಅವರು ಗೊತ್ತಿಲ್ಲ, ಬೆಂಗಳೂರಲ್ಲಿ ಸೀಟೇ ಕೊಡ್ಲಿಲ್ಲ. ಸೀಟ್ ಕೊಡದಿರ ಸೋಲು ಅಂತ ಸೀಟ್ ಕೊಟ್ಟು ಸೋಮಣ್ಣ ಬಾಯ್ ಬರ್ಕೊಂಡು ಹೇಳಿದ್ರು, ಪೇಪರ್ ಅಲ್ಲಿ ಬರೆದು ವರದಿಯಾಗಿದೆ. ನೂರಾರು ಕೋಟಿ ಕಳ್ಕೊಂಡ್ಬಿಟ್ಟಿದೀನಿ, ಚಾಮರಾಜನಗರ ವರ್ಣದಲ್ಲಿ ನಿಂತು ಈ ಸಲ ಗೆಲ್ಲಲೇಬೇಕು ಅಂತ ಪೇಪರ್ನಲ್ಲಿ ಹೇಳ್ಕೊಂಡಿದಾರಂತೂ ಪೇಪರ್ನವರು ಬರ್ದಿದ್ದಾರೆ. ಸೋಮಣ್ಣನ ವಿರುದ್ಧವಾಗಿ ಕಾಂಗ್ರೆಸ್ ಇಂದ ನಿಂತಿರೋರು ಯಾರು? ಮುದ್ದಹನುಮೇಗೌಡ. ಮುದ್ದಹನುಮೇಗೌಡ ಒಂದೆರಡು ತಿಂಗಳಿಂದ ತನಕ ಎಲ್ಲಿದ್ರಪ್ಪ? ಅದರಿಂದ ಎಲ್ಲಿದ್ರು? ಕಾಂಗ್ರೆಸ್ ಬಿಜೆಪಿ ಬಂದ್ರು. ಈ ಸೋಮಣ್ಣ ಶುರು ಮಾಡಿದ್ದೇವೆ ಪಕ್ಷೇತರನಾಗಿ, ಆಮೇಲೆ ದೇವೇಗೌಡರ ಕಿಚನ್ ಕ್ಯಾಬಿನೆಟ್ ಅಲ್ಲಿ ಕೆಲಸ ಮಾಡ್ತಿದ್ದಿದ್ದು. ಅಂದ್ರೆ ಅವರ ಮನೆ ಮೇಲೆ ಮನೆಗೆ ಸಾಮಾನು ಆವಾಗ ತಗೊಂಡ ಕೊಡೋದೆಲ್ಲ ಹೇಳ್ಕೊಂಡಿದ್ದಾರೆ. ಆಮೇಲೆ ಜೇಮ್ಸ್ ಪಟೇಲ್ರ ಗ್ಯಾಂಗು, ಆಮೇಲೆ ಯಡಿಯೂರಪ್ಪ. ಕಾಂಗ್ರೆಸ್ ಆಗೋಗಿದೆ ಅನ್ಸುತ್ತಲ್ವಾ? ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಎಲ್ಲಾ ಪಕ್ಷಗಳು ನೋಡ್ಕೊಂಡು ಬಂದಂತ ಪಕ್ಷಾಂತರ ಗಿರಾಕಿ ಸೋಮಣ್ಣ. ಆದ್ರೆ ಇವರೆಲ್ಲರೂ ಮುದ್ದಹನುಮೇಗೌಡ ಆಗ್ಲಿ, ಸೋಮಣ್ಣ ಆಗ್ಲಿ, ಯಡಿಯೂರಪ್ಪ ಆಗ್ಲಿ, ಕುಮಾರಸ್ವಾಮಿ ಆಗ್ಲಿ, ಸಿದ್ದರಾಮಯ್ಯ ಆಗ್ಲಿ, DK Shivakumar ಆಗ್ಲಿ, ಇವ್ರಿಗೆಲ್ರಿಗೂ ಇರುವಂತಹ ಒಂದು ಸಮಾನ ಅಂಶ ಏನು ಅಂದ್ರೆ, ಇವರೆಲ್ಲರೂ ಇವತ್ತು ನೂರಾರು ಕೋಟಿ ಇರುವಂತಹ ಶ್ರೀಮಂತರು. 30-40 ವರ್ಷದ ಹಿಂದೆ ಆ ರೀತಿ ಶ್ರೀಮಂತರಾಗಿರ್ಲಿಲ್ಲ. ಇವಾಗ ಇರೋದು 100 ರೂಪಾಯಿ ಹಣ. ಇಲ್ಲಿ ನಾವು 10 ಜನ 10 ರೂಪಾಯಿ 20 ರೂಪಾಯಿ, ಒಬ್ರಿಗೆ 20 ಇದೆ, ಒಬ್ರಿಗೆ 5 ಇದೆ, ಒಬ್ರಿಗೆ 10 ಇದೆ, ಹೀಗೆ 100 ರೂಪಾಯಿ ಹಂಚ್ಕೊಂಡಿದೀವಿ. ಈಗ 100 ರೂಪಾಯಿ ಒಬ್ಬರ ಹತ್ರನೇ ಒಂದು 80 ರೂಪಾಯಿ ಇಟ್ಬಿಟ್ಟಿದೆ ಅಂದ್ರೆ ಎಲ್ಲರ ಹತ್ರನೂ ಕಿತ್ಕೊಂಡಂಗ ಆಯ್ತಲ್ಲ, ಹೌದಾ ಇಲ್ವಾ? ಇವತ್ತು ಸೋಮಣ್ಣನಿಗೆ, ಮುದ್ದಹನುಮೇಗೌಡರಿಗೆ, ಸಿದ್ದರಾಮಯ್ಯನ ಹತ್ರ, ಕುಮಾರಸ್ವಾಮಿ ಹತ್ರ, ದೇವೇಗೌಡರ ಹತ್ರ, ಜನಾರ್ದನ್ ರೆಡ್ಡಿ ಹತ್ರ, DK Shivakumar ಹತ್ರ ಅಷ್ಟು ದುಡ್ಡಿದೆ ಅಂದ್ರೆ ಯಾರು ದುಡ್ಡದು? ಜನರ ದುಡ್ಡೆ. ಜನರ ದುಡ್ಡೆಲ್ಲ ಕಿತ್ಕೊಳ್ದಿರ, ಭ್ರಷ್ಟಾಚಾರ ಮಾಡ್ದಿರ, ಸುಳ್ಳು ಹೇಳ್ದಿರ, ಮೋಸ ಮಾಡ್ದಿರ, ಒತ್ತುವರಿ ಮಾಡ್ದಿರ, ಅಕ್ರಮ ಮಾಡ್ದಿರ, ಆ ದುಡ್ಡು ಅಲ್ಲಿ ಹೋಗೋದಕ್ಕೆ ಸಾಧ್ಯ ಆಗುತ್ತಾ? ಹಿಂದೆ ರೋಡಿಗಳು ಇರ್ತಿದ್ರು, ಈ ತರ ಬಂದು ಏ ಮಾಮೂಲು ಕೊಡೋ ಅಂತ ಇದ್ರು. ಅವನೇನು ಕೆಲಸ ಇಲ್ಲ, ಕಾರ್ಯ ಇಲ್ಲ, ಇವ್ರ ಹತ್ರ ಎಲ್ಲ ಇವ್ರು ದುಡ್ಡು ಸಂಪಾದನೆ ಮಾಡಿದ್ದು ತಗೊಂಡು ಹೋಗ್ತಾ ಇದ್ರು. ಆ ತರ ರೌಡಿಸಮ್ ಅಂದ್ರೆ ಭ್ರಷ್ಟಾಚಾರ ಮಾಡ್ತಾ ಇರುವಂತ ಇವತ್ತಿನ ರಾಜಕಾರಣಿಗಳು. ಅದನ್ನ ನಿಲ್ಲಿಸಬೇಕು ಅಂತ ಹೇಳಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಜನರಿಗೆ ಮನವರಿಕೆ ಮಾಡ್ತಾ ತಿಳಿಸ್ತಾ ಬರ್ತಾ ಇದೆ. ಇವತ್ತು ಬಡವರ ಮಕ್ಕಳು ಓದೋದಿಕ್ಕೆ ಒಳ್ಳೆ ಶಾಲೆ ಇಲ್ಲ. ಯಾಕೆ? ರಾಜಕಾರಣಿಗಳು ಪ್ರೈವೇಟ್ ಸ್ಕೂಲ್ ತೆಗೆದಿದ್ದಾರೆ. ಈ ಬಡವರ ಮಕ್ಕಳೆಲ್ಲ ಟ್ಯೂಷನ್ ಏನು ಡೊನೇಷನ್ ಕೊಟ್ಟು ಆ ಸ್ಕೂಲ್ ಹೋಗ್ಬೇಕು ಅಂದ್ರೆ ಈ ಗೌರ್ಮೆಂಟ್ ಸ್ಕೂಲ್ ಮುಚ್ಚಬೇಕು. ಇಲ್ಲ ನನ್ನ ಹಾಗೇನೆ ಇವತ್ತು ನಮ್ಮ ತುಮಕೂರು ಜಿಲ್ಲೆ ಯೋಗ್ಯತೆಗೆ ಒಂದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಇಲ್ಲ. ಯಾಕೆ? ಇಲ್ಲಿರುವಂತಹ medical college, private medical college ಒಂದು ಹುಲಿ ನಾಯಕರದು, ಇನ್ನೊಂದು ಪರಮೇಶ್ವರ್ದು. ಇಲ್ಲೆಲ್ಲ ಜನ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋದ್ರೆ ಪರಮೇಶ್ವರ್ ಹಾಸ್ಪಿಟಲ್ ಹೆಂಗ್ ನಡೆಯುತ್ತೆ? ಹಾಗಾಗಿ ಬಹಳ ಬಲಿಷ್ಠ ಏನು ಗೃಹ ಮಂತ್ರಿ, ಹಿಂದೆ ಉಪಮುಖ್ಯಮಂತ್ರಿ ಆಗಿದ್ದ ಪರಮೇಶ್ವರರು ಇಲ್ಲಿ ತುಮಕೂರಿಗೆ ಮೆಡಿಕಲ್ ಕಾಲೇಜ್ ತರೋದಕ್ಕೆ ಬಿಟ್ಟಿಲ್ಲ. ಇವತ್ತು 3 ಲಕ್ಷ ಗೌರ್ಮೆಂಟ್ ಕೆಲಸಗಳು ಖಾಲಿ ಇವೆ. 3 ಲಕ್ಷ ಗೌರ್ಮೆಂಟ್ ಕೆಲಸಗಳು. ಸಿದ್ದರಾಮಯ್ಯ ಹೇಳ್ತಾರೆ, ನಾವು ಅಹಿಂದ ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತವರ ಕ್ಷೇಮ ಮಾಡ್ತೀವಿ, ಹಾಗಾಗಿ ನಮ್ದು ಅಹಿಂದ ಸರ್ಕಾರ ಅಂತ. ಆ 3 ಲಕ್ಷ ಗೌರ್ಮೆಂಟ್ ಕೆಲಸಗಳನ್ನ ತುಂಬಿಸಿದ್ರೆ 1.5 ಲಕ್ಷ ಬಡವರ ಮನೆ ಮಕ್ಕಳಿಗೆ, ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದವರ ಮಕ್ಕಳಿಗೆ ಕೆಲಸ ಸಿಗುತ್ತೆ. ಸಿದ್ದರಾಮಯ್ಯ ಮಾಡಿದ್ರ? ಯಡಿಯೂರಪ್ಪ ಬಿಜೆಪಿ ನಮ್ದು ಲಿಂಗಾಯತರ ಪಾರ್ಟಿ ಅಂತ ಎಲ್ಲ ಹೂ ಅಂತಾರೆ. 50,000 ಬಡ ಲಿಂಗಾಯತರ ಮಕ್ಕಳಿಗೆ ಕೆಲಸ ಸಿಕ್ಕಿರೋದು ಆ 3 ಲಕ್ಷ ಗೌರ್ಮೆಂಟ್ ಕೆಲಸ ತುಂಬಿದ್ರೆ. ಯಡಿಯೂರಪ್ಪ ಬಡ ಲಿಂಗಾಯತರ ಪರ ಇದ್ದಾರಾ? ಇನ್ನು ಕುಮಾರಸ್ವಾಮಿ, ದೇವೇಗೌಡರು ಏನ್ ಹೇಳೋದು? ನಮ್ದು ಒಕ್ಕಲಿಗರ ಪಾರ್ಟಿ. 3 ಲಕ್ಷ ಗೌರ್ಮೆಂಟ್ ಕೆಲಸ ತುಂಬಿದ್ರೆ 50,000 ಬಡ ಒಕ್ಕಲಿಗರ ಪ್ರತಿಭಾವಂತ ವಿದ್ಯಾವಂತ ಮಕ್ಕಳು ಇವತ್ತು ಗೌರ್ಮೆಂಟ್ ಕೆಲಸದಲ್ಲಿ ಇರ್ತಾ ಇರ್ಲಿಲ್ವಾ? ಯಾಕೆ ತುಂಬಿಲ್ಲ? ಹೆಸರಿಗಷ್ಟೇ. ಅವರು ಅವ್ರ ಕುಟುಂಬದವ್ರು ಮದುವೆ ಆಗಿರೋದು ನೋಡಿ, ಅವರು ಜಾತಿ ಒಳಗಡೆ ಮದುವೆ ಆಗ್ಲಿ ಅಂತ ನಾನು ಅನ್ಸಲ್ಲ, ಅನ್ನಲ್ಲ. ಜಾತ್ಯತೀತವಾಗಿರ್ಲಿ, ಜಾತ್ಯತೀತವಾಗಿರ್ಬೇಕು ಅಂದ್ರೆ ನಮ್ಮ ಆಸೆ, ಬಸವಣ್ಣನ ನಾಡಿದು. ಆದ್ರೆ ಮದುವೆ ಆಗಿರೋದೆಲ್ಲ ಯಾವ ಕಾರಣದಿಂದ? ದುಡ್ಡಿನ ಕಾರಣದಿಂದ. ಅವ್ರ ಮಕ್ಕಳು ಮೊಮ್ಮಕ್ಕಳು, ನಾನು ಹೇಳ್ತಿದ್ರು ರಾಜಕಾರಣಿಗಳು, ಅವರೆಲ್ಲರೂ ಸಂಬಂಧಗಳನ್ನ ಎಲ್ಲಿ ಬೆಳೆಸಿದ್ದಾರೆ ಅಂದ್ರೆ ದುಡ್ಡಿರೋರ ಹತ್ರ ಬೆಳೆಸಿದ್ದಾರೆ. ಅರ್ಥ ಮಾಡ್ಕೊಳ್ರಯ್ಯ, ಅರ್ಥ ಮಾಡ್ಕೊಳ್ಳಿ. ಅಯೋಗ್ಯರಿಗೆ, ದುಷ್ಟರಿಗೆ, ಆದಮರಿಗೆ ಹೋಗಿ ಹಣಕ್ಕೋ ಹೆಂಡಕ್ಕೋ ಅಥವಾ ನಮ್ಮ ಜಾತಿಯವನು ಅನ್ಕೊಂಡು ಲೋಫರ್ಗಳಿಗೆ, ಲುಚ್ಚಾಗಳಿಗೆ, ಲಫಂಗಳಿಗೆ ಓಟ್ ಹಾಕಿ ದೇಶನ ಹಾಳು ಮಾಡಬೇಡಿ. ಯಾವಾಗ್ಲೂ ಒಂದು ಮಾತು ಹೇಳ್ತಾ ಇರ್ತೀನಿ, ನಾವು ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೇದಾಗುತ್ತೆ, ಕೆಟ್ಟ ಕೆಲಸ ಮಾಡಿದ್ರೆ ಕೆಟ್ಟದಾಗುತ್ತೆ. ಅದೇನಪ್ಪ, ಕೆಟ್ಟ ಕೆಲಸ ಮಾಡುವಂತ ಕೆಟ್ಟವ್ರಿಗೆ ನಾವು ಓಟ್ ಹಾಕಿದ್ರೆ ನಮ್ಗೆ ಒಳ್ಳೇದಾಗುತ್ತಾ? ಭೀಷ್ಮ, ದ್ರೋಣ ಎಲ್ಲ ಪಾಪ ಮುದುಕರು, ಒಬ್ಬ ಮುತ್ತಾತ, ಇನ್ನೊಬ್ಬ ಗುರು. ಆದ್ರೆ ಅವ್ರ ಕೌರವನ, ದುರ್ಯೋಧನನ ತಪ್ಪುಗಳಿಗೆ ರಕ್ಷಣೆ ಕೊಟ್ಟ ಕಾರಣಕ್ಕಾಗಿ ಅವರ ತಲೆ ಕಡಿದು ಕೊಲ್ಲಾಯ್ತು, ಬದುಕಲಾಯ್ತು, ಕೊಲ್ಲಾಯ್ತು. ಅದೇ ರೀತಿ ನಮ್ಮ ಓಟಿಂದ ಬಲ ಪಡ್ಕೊಳ್ತಾನಲ್ಲ MLA, MP, ಅವನು ಮಾಡುವ ಅಲ್ಕಾ ಕೆಲಸದಲ್ಲಿ, ಪಾಪದಲ್ಲಿ ನಮಗೂ ಪಾಲಿರುತ್ತೆ. ಅವನು ನರಕದ ಬಾಗಿಲಲ್ಲಿ ನಿಂತಿರುವಾಗ ಅವನ ಹಿಂದೆ ನಾವು ನಿಂತಿರ್ತೀವಿ. ಯಾವ ಪಾಪಿಷ್ಟನಿಗೆ ಓಟ್ ಹಾಕಿರ್ತೀವೋ ನಾವೆಲ್ಲ ಅವನ ಹಿಂದೆ ನಿಂತಿರ್ತೀವಿ ನರಕಕ್ಕೆ ಹೋಗೋದಿಕ್ಕೆ. ಅರ್ಥ ಮಾಡ್ಕೊಳ್ಳಿ, ಕೆಟ್ಟವನಿಗೆ ಓಟ್ ಹಾಕ್ಬೇಡಿ. ಪ್ರಜಾಪ್ರಭುತ್ವ, ನಿಮ್ಮ ಕಾಲ ಮೇಲೆ ನೀವೇ ಕಲ್ಲೆತ್ತಾಕೊಳ್ಬೇಡಿ. ಒಳ್ಳೆಯವ್ರನ್ನ ಬೆಂಬಲಿಸಿ, ಪ್ರತಿ ಚುನಾವಣೆಯಲ್ಲೂ ಒಳ್ಳೆಯವ್ರನ್ನ ಬೆಂಬಲಿಸಿ, ಒಳ್ಳೆಯವ್ರನ್ನ ಬೆಂಬಲಿಸಿ, ಒಳ್ಳೆಯವ್ರನ್ನ ಬೆಂಬಲಿಸಿ. ನಿಮ್ಮ ಜಾತಿಯವನು, ನಿಮ್ಮ ಜಾತಿಯವನು, ನಮ್ಮ ಜಾತಿಯವನು ಅಂದ್ಕೊಂಡು ಲೋಫರು, ಲುಚ್ಚ, ಹಲ್ಕಾಗೆ ಓಟ್ ಹಾಕ್ಬೇಡಿ. ಅಥವಾ ನನಗೆ ಬಿರಿಯಾನಿ ತಿನ್ನಿಸ್ತಾ ಅಂತ ಓಟ್ ಹಾಕ್ಬೇಡಿ, ನನಗೆ ಸೀರೆ ಕೊಟ್ಟ ಅಂತ ಓಟ್ ಹಾಕ್ಬೇಡಿ, ನನಗೆ ಎಣ್ಣೆ ಕೊಟ್ಟ ಅಂತ ಓಟ್ ಹಾಕ್ಬೇಡಿ. ಕುಕ್ಕರು ಲಿಕ್ಕರಿಗೆ ನಿಮ್ಮ ಓಟನ್ನ ಮಾರ್ಕೊಳ್ಬೇಡಿ.
ಒಳ್ಳೆ ಕೆಲಸ ಮಾಡಿ, ಚೆನ್ನಾಗಿ ದುಡೀರಿ. ಇವತ್ತೆಲ್ಲ ದುಡಿತಾ ಇದ್ದಾರೆ ಜನ, ಚೆನ್ನಾಗಿ ದುಡೀರಿ, ಒಳ್ಳೆ ಸಂಪಾದನೆ ಮಾಡಿ. ಅವಕಾಶ ಇದ್ರೆ ನೂರಾರು ಕೋಟಿ ರೂಪಾಯಿ ದುಡೀರಿ, ಸಂಪಾದನೆ ಮಾಡಿ, ಅದನ್ನ ಒಳ್ಳೇದು ಕೆಲಸ ಖರ್ಚು ಮಾಡಿ. ಒಳ್ಳೆಯವರ ಸಹವಾಸದಲ್ಲಿರಿ. ದುರಭ್ಯಾಸ ದುಶ್ಚಟಗಳನ್ನ ಬಿಡಿ. ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಅವನು ಬಾಳೆ ತೆಗ್ದಿರಲ್ಲ, ಹಿಂದ್ಗಡೆಯಿಂದ ಹೋಗಿ ಸೊಂದಿನಲ್ಲಿ ಎಣ್ಣೆ ತಗೊಳ್ಳೋದು, ಕುಡಿದ್ಬಿಟ್ಟು 10-11 ಗಂಟೆಗೆ ಹೋಗಿ ಹೆಂಡತಿ ಮಕ್ಕಳನ್ನ ಹೊಡೆಯೋದು, ಅಥವಾ ಬೆಳಗ್ಗೆಯಿಂದ ಸಂಜೆ ತನಕ ಕೆಲಸ ಮಾಡಿ, ಸಿಮೆಂಟ್ ಕೆಲಸ ಮಾಡಿ, ಆ ಕೆಲಸ ಮಾಡಿ, ಈ ಕೆಲಸ ಮಾಡಿ, ರಾತ್ರಿಗೆ ಹೋಗೋ ಎಲ್ಲ ಕುಡಿದ್ಬಿಟ್ಟು ಹೋಗ್ಬಿಟ್ಟು ಮನೆಯಲ್ಲಿ ಖಾಲಿ ಹೊಟ್ಟೆನಲ್ಲಿರುವಂತಹ ಹೆಣ್ಮಕ್ಳನ್ನ ಮಕ್ಕಳನ್ನ ಒಗೆಯೋದು ಹೊಡೆಯೋದು, ಇಂಥ ಕೆಲಸ ಮಾಡಬೇಡಿ. ಕುಡಿದು ಹಾಳಾಗ್ಬೇಡಿ, ತಿನ್ನಬಾರದನ್ನ ತಿಂದು ಹಾಳಾಗ್ಬೇಡಿ. ದುರಭ್ಯಾಸ ದುಶ್ಚಟಗಳನ್ನ ಬಿಡಿ. ದುಷ್ಟರಿಂದ ದೂರ ಇರಿ, ದುಷ್ಟರನ್ನ ದೂರ ಇರಿ, ದುಷ್ಟರಿಂದ ದೂರ ಇರಿ, ದುಷ್ಟರನ್ನ ದೂರ ಇರಿ. ಇಷ್ಟನ್ನ ಮಾಡ್ರಪ್ಪ. ತುಮಕೂರಿನ ಜನ ಇಲ್ಲೊಂದು ನ್ಯಾಯ ನೀತಿ ಧರ್ಮ ಇದ್ದಿದ್ದಕ್ಕೇನೆ ಇಲ್ಲಿ ಸಿದ್ಧಗಂಗಾ ಸ್ವಾಮಿಗಳಂತವ್ರು ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಬಂದಂತ ಲಕ್ಷಾಂತರ ಜನ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ಟು ಸಾಕೋದಿಕ್ಕೆ ಸಾಧ್ಯ ಆಗಿದ್ದು. ಆದ್ರೆ ರಾಜಕಾರಣದಲ್ಲಿ ಇವತ್ತು ನಾವು ಮೌಲ್ಯ ಬಯಸಿದ್ರೆ ಮಾತ್ರ ನಮ್ಮ ಹಿರಿಯರು ಮಾಡ್ತಿದ್ದಂತ ಒಳ್ಳೆ ಕೆಲಸಗಳಿಗೆ ನಮ್ಮ ಗೌರವ ಇದೆ ಅಂತ ಅರ್ಥ ಆಗುತ್ತೆ, ಇಲ್ಲ ಅಂದ್ರೆ ಆಗೋದಿಲ್ಲ. ಇವತ್ತು KRS ಪಕ್ಷ ಭ್ರಷ್ಟಾಚಾರ ನಿಲ್ಲಿಸ್ತೀವಿ. ಹೇಗೆ ಯಡಿಯೂರಪ್ಪ, ಜನಾರ್ದನ್ ರೆಡ್ಡಿ, ಕಟ್ಟಾ ನಾಯ್ಡು ಇವರೆಲ್ಲ ಜೈಲ್ಗೆ ಹೋಗಿದ್ದ, ಜೈಲಿಗೆ ಕಳಿಸಿದಂತ ಲೋಕಾಯುಕ್ತ ಇತ್ತು ಅಂತ ಲೋಕಾಯುಕ್ತ ರೆಡಿ ಮಾಡಿ ಈ ಭ್ರಷ್ಟರು ಯಾರ್ಯಾರಿದಾರೋ, ಕುಮಾರಸ್ವಾಮಿ, ಸಿದ್ದರಾಮಯ್ಯ, DK Shivakumar ಅವರು ಹಿಂದೆ ಬಹಳ ಭ್ರಷ್ಟಾಚಾರ ಮಾಡಿದ್ದಾರೆ. ಇಂಥವ್ರನ್ನೆಲ್ಲ ಯಡಿಯೂರಪ್ಪನ್ನು ಸೇರಿದಂತೆ ಇವ್ರನ್ನೆಲ್ಲ ಜೈಲಿಗೆ ಕಳಿಸಬೇಕು ಅಂದ್ರೆ KRS ಪಕ್ಷದಿಂದ ಮಾತ್ರ ಸಾಧ್ಯ. ಹಾಗಾಗಿ KRS ಪಕ್ಷಕ್ಕೆ ಓಟ್ ಹಾಕಿ. ಇವತ್ತು ಆಗ್ಲೇ ಹೇಳಿದಂಗೆ 3 ಲಕ್ಷ ಗೌರ್ಮೆಂಟ್ ಕೆಲಸಗಳು ಖಾಲಿ ಇವೆ. ಅದನ್ನ ತುಂಬಬೇಕು ಅಂದ್ರೆ JDS, Congress, BJP ಅಪ್ರಾಣೆ ತುಂಬಲ್ಲ. ತುಂಬಿ ನಿರುದ್ಯೋಗ ಕಡಿಮೆ ಮಾಡಿ ರಾಜ್ಯದಲ್ಲಿ ಪಾರದರ್ಶಕವಾದ ಪ್ರಾಮಾಣಿಕವಾದ ಆಡಳಿತ ಕೊಡುವಂತ ಪಾರ್ಟಿ ಯಾವುದು? KRS ಪಕ್ಷ. ಇವತ್ತು ಒಳ್ಳೆಯ ಗುಣಮಟ್ಟದ ಶಿಕ್ಷಣ ಬಡವರ ಮಕ್ಕಳಿಗೂ ಕೊಟ್ಟು ಬಡವರ ಮನೆ ಮಕ್ಕಳನ್ನು ಡಾಕ್ಟರ್, ಇಂಜಿನಿಯರ್ಗಳು ಆಗಿ ನಾಡಿನ ಸಂಪತ್ತಾಗಬೇಕು ಅಂತ ಹೋರಾಟ ಮಾಡ್ತಿರುವಂತ ಪಕ್ಷ ಯಾವುದು? ಅದೇ ರೀತಿಯಲ್ಲಿ ಪ್ರತಿ ಜಿಲ್ಲೆಗೊಂದು, ತುಮಕೂರು ಜಿಲ್ಲೆನೂ ಸೇರಿದಂತೆ ಪ್ರತಿ ಜಿಲ್ಲೆಗೊಂದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜು, ಪ್ರತಿ ತಾಲೂಕೊಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡಬೇಕು, ಮಾಡ್ತೀವಿ ಅಂತ ಹೇಳ್ತಿರುವಂತ ಪಕ್ಷ ಯಾವುದು? ಪ್ರತಿ ಹಳ್ಳಿಗೂ ನದಿ ಮೂಲದ ನೀರಿನ ವ್ಯವಸ್ಥೆ ಮಾಡಿ ಪ್ರತಿ ಹಳ್ಳಿಯನ್ನು ಮಳೆಗಾಲದಲ್ಲಿ ನದಿಗಳಿಂದ ನೀರು ಹರಿಸಿ ತುಂಬಿಸಿ ಅಂತರ್ಜಲ ಏರಿಸಿ ರೈತರು ವೈಜ್ಞಾನಿಕವಾಗಿ ಬೆಳೆ ಬೆಳೆಯುವ ಹಾಗೆ ಮಾಡಿ ಅವ್ರು ಬೆಳೆದಂತಹ ಬೆಳೆಗೆ ವೈಜ್ಞಾನಿಕವಾದ ಬೆಲೆ ನಿಗದಿ ಮಾಡ್ತೀವಿ ಅಂತ ಹೇಳ್ತಿರುವಂತಹ ಪಕ್ಷ ಯಾವುದು? ಕೆರೆಗಳ ಮೇಲೆ, ಖಾಲಿ ಜಮೀನುಗಳ ಮೇಲೆ, ಬೆಟ್ಟಗಳ ಮೇಲೆ ಎಲ್ಲೆಲ್ಲಿ ಖಾಲಿ ಇರುತ್ತೋ ಅಲ್ಲೆಲ್ಲ ಸೋಲಾರ್ ಪ್ಯಾನೆಲ್ಗಳನ್ನ ಹಾಕಿ ಸ್ಥಳೀಯವಾಗಿ ವಿದ್ಯುತ್ ಉತ್ಪಾದನೆ ಮಾಡಿ ಸ್ಥಳೀಯರಿಗೆ ಉದ್ಯೋಗ ಕೊಡ್ತೀವಿ ಅಂತ ಹೇಳ್ತಿರುವಂತಹ ಪಕ್ಷ ಯಾವುದು?
ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗದಲ್ಲಿ ಪ್ರಥಮ ಆದ್ಯತೆ ಕೊಟ್ಟು ಕರ್ನಾಟಕದಲ್ಲಿ ಕನ್ನಡಿಗರು ಸ್ವಾವಲಂಬಿಗಳಾಗಿ ಮಾಡಿ ಇಲ್ಲಿ ಬಡತನವನ್ನ ನಿರುದ್ಯೋಗವನ್ನ ನಿವಾರಣೆ ಮಾಡಿ ಕನ್ನಡಿಗರಿಗೆ ಚೈತನ್ಯ, ಸ್ಫೂರ್ತಿ, ಆರ್ಥಿಕ ಸ್ವಾತಂತ್ರ್ಯ ಮತ್ತು ಶ್ರೀಮಂತಿಕೆ ಕೊಡ್ತೀವಿ ಅಂತ ಹೇಳ್ತಿರುವಂತ ಪಕ್ಷ ಯಾವುದು? KRS ಪಕ್ಷ. ಇದನ್ನ ಯಾವನಾದ್ರೂ ಇಲ್ಲಿ ಪ್ರಚಾರಕ್ಕೆ ಬಂದಿರೋ ಮುದ್ದಹನುಮೇಗೌಡ ಆಗ್ಲಿ ಸೋಮಣ್ಣ ಆಗ್ಲಿ ಹೇಳಿದಾರೇನ್ರಪ್ಪ? ಅವ್ರು ನೀವು ಬೈಕೊಂಡು ಇವ್ರನ್ನ ಅವ್ರು ಬೈಕೊಂಡು ನನಗೆ ಹೋದ್ಸಲ ದೇವೇಗೌಡರು ಮೋಸ ಮಾಡ್ಬಿಟ್ರು ಮುದ್ದಹನುಮೇಗೌಡ, ನನಗೆ ಬಿಜೆಪಿ ಅವರೇ ತಗೊಂಡೋಗಿ ವರುಣಾದಲ್ಲಿ ಚಾಮರಾಜನಗರದಲ್ಲಿ ಮೋಸ ಮಾಡ್ಬಿಟ್ರು, ಇಲ್ಲಿರೋ ನಮ್ಮ ಸಮುದಾಯದವ್ರು ಓಟ್ ಕೊಡ್ಬೇಕು ಅಂತ ಕೇಳ್ಕೊಳ್ಳೋ ಸೋಮಣ್ಣ. ಅವ್ರು ಅವ್ರದ್ದು ಹೇಳ್ಕೊಳ್ತಾ ಇದ್ದಾರೆ ಹೊರತು ಜನರ ಸಮಸ್ಯೆಗಳ ಬಗ್ಗೆ ಹೇಳಿದಾರೆ ಹೇಳಿದಾರೇನಪ್ಪ ಯಾವತ್ತಾದ್ರು? ಯೋಚನೆ ಮಾಡ್ರ, ಯೋಚನೆ ಮಾಡ್ರಣ. ಒಳ್ಳೆ ಒಳ್ಳೆ ಮಾತಾಡಿ, ಒಳ್ಳೆ ಕೆಲಸ ಮಾಡಿ, ಒಳ್ಳೆಯವ್ರ ಸಹವಾಸದಲ್ಲಿರಿ, ದುಷ್ಟರಿಂದ ದೂರ ಇರಿ, ಹೆಂಡತಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ, ನಗನಗ್ತಾ ಬದುಕಿ ನಿಮ್ ಜೀವನವನ್ನ ಸಾರ್ಥಕ ಮಾಡ್ಕೊಳ್ಳಿ ಅಂತ ಹೇಳೋದು ತಪ್ಪಿದೆಯಾ? ಹೇಳ್ತಿರೋರು ಯಾರು? ನಾವು ಮಾತ್ರ ಹೇಳೋದಿಕ್ ಸಾಧ್ಯ. ನಾವೇ ಹೇಳ್ತಾ ಇದ್ದೀವಿ. ಯಾಕಂದ್ರೆ ನಿಮ್ಮ ಓಟಿಂದ ನಮಗೇನೇನು ವೈಯಕ್ತಿಕವಾಗಿ ಲಾಭ ಇಲ್ಲ, ಸಮಾಜಕ್ಕೆ ಒಳ್ಳೇದಾಗುತ್ತೆ. ನಮ್ಮ ಓಟ್ ಹಾಕೋದ್ರಿಂದ ಸಮಾಜಕ್ಕೆ ನಿಮ್ಗೆ ಒಳ್ಳೇದಾಗುತ್ತೆ. ವೈಯಕ್ತಿಕವಾಗಿ ನನಗೇನು ನೀವು ನನಗಾಗ್ಲಿ ನಮ್ಮ ಪ್ರದೀಪ್ಗಾಗ್ಲಿ ಯಾರು ಏನು ಮಾಡ್ಬೇಕಾಗಿಲ್ಲ. ನಾವು ಚೆನ್ನಾಗಿದ್ದೀವಿ, ಕಷ್ಟಪಟ್ಟು ದುಡಿದಿದ್ದೀವಿ, ದುಡಿದಿರೋದನ್ನ ಇಟ್ಕೊಂಡಿದೀವಿ, ಒಂದಷ್ಟು ಇವತ್ತಿಗೆ ಎಷ್ಟು ಬೇಕೋ ಸರಳವಾಗಿ ಬದುಕ್ತಾ ಇದೀವಿ. ಅಥವಾ ದುಡಿತಿದ್ದಾರೆ, ದುಡಿತಾ ಅವರೆಲ್ಲ ಬದುಕ್ತಾ ಇದ್ದಾರೆ. ನೀವ್ ಯಾರೋ ಕೊಡೋದ್ರಿಂದ ನಮ್ಗೇನು ಆಗ್ಬೇಕಾಗಿಲ್ಲ. ಆದ್ರೆ ಪ್ರಜಾಪ್ರಭುತ್ವ, ನೀವು ಒಳ್ಳೆಯವ್ರು ಓಟ್ ಹಾಕ್ಬೇಕು. ಅದೇ ರೀತಿಯಲ್ಲಿ ಪ್ರಜಾಪ್ರಭುತ್ವದಲ್ಲಿ ನೀವು ರಾಜಕೀಯ ಪಕ್ಷಗಳ ಮಾಲೀಕರಾಗಬೇಕು. ಏನಯ್ಯ ಸಾಕಯ್ಯ ಅದನ್ನ ಏನ್ರ ಕಪಾಯ್ ತಿಂತೀರ ಅವೆಲ್ಲ ಹಲ್ ಕೆಳಿಸ್ಕೊಂಡು. ಮದುವೆ ಆಗಿದೆಯೇನಪ್ಪ? ಮದುವೆ ಆಗಿದ್ಯಾ? ರಾತ್ರಿ ಹೆಂಡತಿ ಮುತ್ಕೊಡುವಾಗ ಚೀಚಿ ತೂತು ಜಪ್ಪು ಅನ್ನಲ್ವಾ? ತಂಬಾಕೆಲ್ಲ ತಿನ್ಕೊಂಡು ಬಾಯೆಲ್ಲ ಕೆಡಿಸ್ಕೊಂಡು ಮಕ್ಕಳಿಗೆ ಮುತ್ಕೊಡುವಾಗಲೂ ಚೀತು ಅಂತಾರೆ, ಹೆಂಡತಿಗೆ ಮುತ್ಕೊಡುವಾಗಲಂತೂ ದೂರ ಸರಿಸ್ತಾಳೆ. ರೋಗಗಳು ಬರ್ತಾರೆ ಕಣ್ರಯ್ಯ. ಈ ತರ ಈ ತಂಬಾಕು ತಿಂದು ಸಿಗರೇಟ್ ತಂದು ಆ ರೋಗ ಕೆಡ್ಸ್ಕೊಂಡಿರೋದ್ರಿಂದಾನೇ ಅರ್ಧ ಹಾಸ್ಪಿಟಲ್ ತುಂಬೋಗಿರೋದು. ಈ ರಾಜಕಾರಣಿಗಳೇನು ಭ್ರಷ್ಟರು ಲೋಫರ್ಗಳು ಅಡಿಗೆ ಒಂದೊಂದು ವೈನ್ಸು ತೆಗಿತಾರೆ, ಕುಡೀರಿ ಅಂತಾರೆ, ಎಲೆಕ್ಷನ್ ಅಲ್ಲಿ ಬಂದು ಕುಡಿದು ಬಿದ್ಕೊಂಡು ನಮ್ಗೆ ಓಟ್ ಹಾಕಿ ಅಂತಾರೆ. ಯಾಕೆ ಅವ್ರು ಹಾಕೋ ಬಲೆಗೆ ಬೀಳು, ಬೀಸೋ ಬಲೆಗೆ ಯಾಕೆ ಬಿದ್ದು ಸಾಯ್ತೀರಾ? ದಯವಿಟ್ಟು ಗೌರವ ಘನತೆಯಿಂದ ಬದುಕೋದಿಕ್ಕೆ ಏನೆಲ್ಲ ಮಾಡಬೇಕು ಅದನ್ನ ಮಾಡಿ ಅಂತ ಕೇಳ್ಕೊಳ್ತಾ, ಪ್ರದೀಪ್ ಕುಮಾರ್ ಇದೇ ತುಮಕೂರು ಜಿಲ್ಲೆಯ ನಮ್ಮ ಪಕ್ಷದ ಪ್ರಧಾನ ಕಾರ್ಯದರ್ಶಿ, ಸ್ಥಳೀಕ ತುಮಕೂರು ಲೋಕಸಭಾ ಕ್ಷೇತ್ರದ ನಮ್ಮ ಪಕ್ಷದ ಅಭ್ಯರ್ಥಿ, ಅವರ ಕ್ರಮ ಸಂಖ್ಯೆ 5,
ಗುರುತು ಟಾರ್ಚು, ಟಾರ್ಚು, ಗುರುತು ಟಾರ್ಚು,
ಗುರುತು ಕ್ರಮ ಸಂಖ್ಯೆ 5 ಗುರುತು ಟಾರ್ಚು. ಕತ್ಲಲ್ಲಿ ಟಾರ್ಚ್ ಏನಕ್ಕಪ್ಪ ಇಟ್ಕೊಳ್ತೀವಿ?
ಬೆಳಕಿಗೆ.
ಕತ್ಲಲ್ಲಿ ಹುಡ್ಕೋದಿಕ್ಕೆ ಅಲ್ವಾ? ಕತ್ಲಲ್ಲಿ ದಾರಿ ನೋಡೋದಿಕ್ಕೆ, ದಾರಿ ನೋಡೋದಿಕ್ಕೆ. ಇವತ್ತು ಸಮಾಜದಲ್ಲಿ ಕತ್ಲಿದೆಯೋ ಇಲ್ವಾ? ಇವತ್ತು ಜನ ಟಾರ್ಚ್ ಹಿಡ್ಕೊಂಡು ಬೆಳಕು ಹುಡುಕ್ಬೇಕೋ ಬೇಡವಾ? ಇವತ್ತು ಜನ ಕೈ ಹಿಡ್ಕೊಂಡ್ರೆ ಚಿಪ್ ಸಿಗುತ್ತೆ, ಹೂ ಹಿಡ್ಕೊಂಡ್ರೆ ಚೆಂಬು ಸಿಗುತ್ತೆ ಅಲ್ವೇನಪ್ಪ? ಬಿಜೆಪಿ ಅವ್ರು ಹೇಳ್ತಾ ಇದ್ದಾರೆ, ನೀವು ಕೈಗೇನಾದ್ರೂ ಓಟ್ ಹಾಕಿದ್ರೆ ನಿಮ್ಗೆ ಚಿಪ್ ಸಿಗುತ್ತೆ. ಬಿಜೆಪಿ ಕಾಂಗ್ರೆಸ್ ಅವರು ಹೇಳ್ತಾ ಇದ್ದಾರೆ, ನೀವು ಬಿಜೆಪಿಗೆ ಏನಾದ್ರೂ ಓಟ್ ಹಾಕಿದ್ರೆ ನಿಮ್ಗೆ ಚೆಂಬು ಸಿಗುತ್ತೆ. ಅವರಿಬ್ರು ಸೇರಿ ನಮ್ಗೇನ್ ಕೊಡ್ತಾರೆ? ಚಿಪ್ಪು ಚೆಂಬು ಏನ್ ಕೊಡ್ತಾರೆ? ಇವಾಗ ನಾವೇನ್ ಮಾಡ್ಬೇಕು? ಬ್ಯಾಟ್ರಿ ಹಿಡ್ಕೊಂಡು ಏ ಅನ್ಬೇಕು, ಬೆಳಕ್ ಬಿಟ್ಟು ಭ್ರಷ್ಟದೆಲ್ಲ ಸಮಾಜಕ್ಕೆ ತೋರಿಸ್ಬೇಕು, ಮಕ್ಕಳ ಬದುಕನ್ನ ಕಾಪಾಡಬೇಕು. ಹೌದೋ ಇಲ್ವಾ? ಹಾಗಾಗಿ ತುಮಕೂರಿನ ಎಲ್ಲಾ ಜಿಲ್ಲೆಯ ಜನರಲ್ಲಿ ನಾನು ಕೇಳ್ಕೊಳ್ತೀನಿ, ತುಮಕೂರು ಜಿಲ್ಲೆ 3 ಲೋಕಸಭಾ ಕ್ಷೇತ್ರಗಳ ವ್ಯಾಪ್ತಿಯಲ್ಲಿದೆ. 8 ವಿಧಾನಸಭಾ ಕ್ಷೇತ್ರಗಳು ತುಮಕೂರು ಲೋಕಸಭಾ ಕ್ಷೇತ್ರಕ್ಕೆ ಬರುತ್ತೆ. ಒಂದು ಕುಣಿಗಲ್ಲು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ಬರುತ್ತೆ. ಅಲ್ಲಿ ಮಹಮ್ಮದ್ ಮುಸಾದಿಕ್ ಪಾಷಾ ಅಂತ ನಮ್ಮ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ. 2 ಕ್ಷೇತ್ರಗಳು ಶಿರಾ ಮತ್ತು ಪಾವಗಡ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರಕ್ಕೆ ಬರುತ್ತೆ. ಶಿರಾದ ನರಸಿಂಹರಾಜು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ KRS ಪಕ್ಷದ್ದು. ದಯವಿಟ್ಟು ನೀವೆಲ್ಲ ಬೆಂಬಲಿಸಿ ಟಾರ್ಚ್ ಗುರುತಿಗೆ ಓಟ್ ಹಾಕಿ ಅಂತ ಕೇಳ್ಕೊಳ್ತಾ ಮತ್ತೊಮ್ಮೆ ದುರಭ್ಯಾಸ ದುಶ್ಚಟಗಳನ್ನ ಬಿಡಿ. ಕುಡಿದು ಓಟ್ ಹಾಕಿದ್ರೆ ನಾವು ಒಳ್ಳೆಯವ್ರಿಗೆ ಓಟ್ ಹಾಕಕ್ಕಾಗುತ್ತಾ? ತಿನ್ನಬಾರದನ್ನ ತಿಂದು ಕೆಡಿಸ್ಕೊಳ್ಬಾರ್ದು, ತಲೆ ಕೆಡಿಸ್ಕೊಂಡ್ರೆ ಒಳ್ಳೆಯವ್ರಿಗೆ ಓಟ್ ಹಾಕೋದಕ್ಕಾಗುತ್ತಾ? ದುರಭ್ಯಾಸ ಬಿಡಿ, ದುಶ್ಚಟ ಬಿಡಿ. ದೇವ್ರಿಗೆ ಬೆಳಿಗ್ಗೆ ಎದ್ದು ದೇವರಿಗೆ ಕೈ ಮುಗಿದು ಎಲೆಕ್ಷನ್ ದಿವಸ ಹೋಗಿ ಒಳ್ಳೆ ಕೆಲಸ ಮಾಡ್ತಿದ್ದೀನಿ ಅಂತ ಒಳ್ಳೆಯವ್ರಿಗೆ ಓಟ್ ಹಾಕಪ್ಪ. ಒಳ್ಳೆಯವ್ರಿಗೆ ಓಟ್ ಹಾಕಿ ನ್ಯಾಯವಾಗಿ ಸಂಪಾದನೆ ಮಾಡಿ, ಕಷ್ಟಪಟ್ಟು ಸಂಪಾದನೆ ಮಾಡಿ, ಒಳ್ಳೇದಕ್ಕೆ ಖರ್ಚು ಮಾಡಿ. ಮನೆಗೆ ಇವತ್ತು ಇಲ್ಲಿರುವಂತ ಜನ ಮನೆಗೆ ಹೋಗುವಾಗ ಒಂದ್ ಮೊಳ ಹೂವ, 1 ಕೆಜಿ ಹಣ್ಣು ತಗೊಂಡೋಗಿ ಮನೇಲಿ ಕೊಡಿ. ಅಪ್ಪನಿಗೋ ಅಮ್ಮನಿಗೋ ಹೆಂಡತಿಗೋ ಮಕ್ಳಿಗೋ ಖುಷಿ ಆಗುತ್ತೆ. ರಾತ್ರಿ ಅವ್ರ ಜೊತೆ ಕೂತು ಊಟ ಮಾಡಿ ನಗನಾಗ್ತಾ ಬದುಕಿ. ಏನೇ ಆಗಲಿ ಒಳ್ಳೆಯದನ್ನೇ ಮಾಡಿ ಮಾಡುತ್ತಲೇ ಇರಿ.
ಒಳ್ಳೆಯದನ್ನೇ ಮಾಡಿ ಮಾಡುತ್ತಲೇ ಇರಿ.
ಜೈ ಹಿಂದ್, ಜೈ ಕರ್ನಾಟಕ, ಜೈ KRS.
ಜೈ ಕರ್ನಾಟಕ, ಜೈ KRS.
Tumakuru Lok Sabha ಕ್ಷೇತ್ರದ KRS ಪಕ್ಷದ ಅಭ್ಯರ್ಥಿ ಪ್ರದೀಪ್ ಕುಮಾರ್ ಅವರಿಗೆ ಕ್ರಮ ಸಂಖ್ಯೆ 5 ಗುರುತು ಟಾರ್ಚ್.
ಗುರುತು ಟಾರ್ಚು.
ತುಮಕೂರಿನ ಜನರಿಗೆ ಮತ್ತೊಮ್ಮೆ ನಾನು ವಂದಿಸ್ತಾ, ಬಂಧುಗಳೇ, ಎಲ್ರಿಗೂ ಒಳ್ಳೇದಾಗ್ಲಿ, ಶುಭವಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಸಂತು. ಎಲ್ರಿಗೂ ಒಳ್ಳೇದಾಗಲಪ್ಪ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ. ನಮಸ್ಕಾರ.
ಒಳ್ಳೆ ಅನ್ಕೊಡ್ರಿ. Thank you. ನೋಡಿ, ಯಾರೋ ಪಾವಟಿಯವರೇ, ಯಾರೋ ದಾನಿಗಳು ಹಾಗೇನೆ 5 ರೂಪಾಯಿ 10 ರೂಪಾಯಿ ಡೊನೇಷನ್ ಕೊಡ್ರಪ್ಪ, ಡೊನೇಷನ್ ಕೊಡ್ರಿ. ಇಲ್ಲಿ ಕೇಳಿಲ್ಲ. ಹಾ, ಎಲ್ಲ ಗಜೇಂದ್ರ ಯಾರಿಗೂ ಕೇಳಿಲ್ಲ, ಬನ್ನಿ. ಕೇಳಿಲ್ಲ, ಬನ್ನಿ. ನಾವು ಮೈಕಲ್ ಕೇಳಿಲ್ಲ, ಅವ್ರಿಗೆ ಗೊತ್ತಾಗಿರಲ್ಲ, ಬನ್ನಿ ಪರವಾಗಿಲ್ಲ. ಎಲ್ಲ ಬಂದ್ರೆ ಒಂದು ನಿಮಿಷ.
ಕಟ್ ಮಾಡು.
ಇನ್ನು 3 ದಿವಸ, 2 ದಿವಸ ಪ್ರಚಾರ ಇರೋದು ಗಜೇಂದ್ರ, 2 ದಿವಸ ಪ್ರಚಾರ ಇರೋದು.
ಸರ್ ಬನ್ನಿ ನಿಮಿಷ.